Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾರ್ನಿಂಗಿಂದ. ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಬೀಟ್ರೂಟ್ ಪಲ್ಯ ಚಪಾತಿ ತಿಂದ್ವಿ. ತಿಂದು ಇವಾಗ ನಮ್ಮ ಮನೆಯವ್ರಿಗೆ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಹೇಳಿ ಬೆಳಗ್ಗೆನೇ ಹೋಗಿ ಅರ್ಲಿ ಮಾರ್ನಿಂಗ್ ಅಂದರೆ ಬ್ರೇಕ್ಫಾಸ್ಟಿಗೆ ಮುಂಚೆ ಹೋಗಿ ಬ್ಲಡ್ ಟೆಸ್ಟಿಗೆ ಕೊಟ್ಬಿಟ್ಟು ಬಂದಿದ್ದೀವಿ. ಇವಾಗ ಬ್ಲಡ್ ಸಾರಿ ಊಟ ಆದಮೇಲೆ ಟಿಫನ್ ಆದಮೇಲೆ ಒಂದು ಸತಿ ಕೊಡಿ ಅಂತ ಹೇಳಿದ್ದಾರೆ. ಸೊ ಹೋಗಬೇಕು, ಹೋಗಿ ಇನ್ನೊಂದು ಕಡೆ ಮತ್ತೆ ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಎರಡೆರಡು ಕೆಲಸ ಇದೆ. ಸೊ ಹೊರಡ್ತಾ ಇದ್ದೀನಿ, ಹಾಗೆ ವ್ಲಾಗ್ನ ಏನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಸೊ ಹೀಗೆ ಇವಾಗ ಹೊರಡ್ತಾ ಇದ್ದೀನಿ, ನೋಡೋಣ ಹೋಗಿ ಬ್ಲಡ್ ಟೆಸ್ಟ್ ಕೊಟ್ಟು ಬಂದು ಏನು ರಿಪೋರ್ಟ್ ಬರುತ್ತೆ ಗೊತ್ತಿಲ್ಲ. ಇಲ್ಲಿವರೆಗೂ ಶುಗರೆಲ್ಲ ಏನಿರಲಿಲ್ಲ, ನಾರ್ಮಲಾಗಿದ್ದರು, ಹಾಗೆ ಇದ್ದಾರೆ ಅಂತ ಅಂದ್ಕೊತೀನಿ. ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಓಕೆ ಬನ್ನಿ, ಹೋಗ್ಬಿಟ್ಟು ಬರೋಣ, ಏನು ಎತ್ತ ಅನ್ನೋದನ್ನ ಹೇಳ್ತೀನಿ. ಹಾಗೆ ಇನ್ನು ಕೆಲವೊಂದು ವಿಚಾರಗಳಿದೆ ಶೇರ್ ಮಾಡೋದು, ಅಲ್ಲಿಂದ ಬಂದು ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್.
ನಮ್ಮ ಮನೆಯವ್ರಿಗೆ ಮಾರ್ನಿಂಗ್ ಆಗಲೇ ಆಲ್ರೆಡಿ ಬಂದು ಬ್ಲಡ್ನ ಚೆಕಪ್ ಮಾಡಿಸಿ ಹೋಗಿದ್ವಿ. ಮತ್ತು ಬ್ರೇಕ್ಫಾಸ್ಟ್ ಆದಮೇಲೆ ಬಂದಿರೋವಂಥದ್ದು. ಅವ್ರಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಈ ರೀತಿ ಚುಚ್ಚಿಸಿ ಚುಚ್ಚಿಸಿ ನೋವು ಕೊಡ್ತೀಯ ಅಂತೇಳಿ ಏನೋ ಹೇಳ್ತಾಯಿದ್ರು. ಹಾಗೆ ಮುಂದೆ ಚೆಕ್ ಮಾಡಿಸ್ಕೊಂಡು ಬಂದ್ವಿ. ಮಕ್ಕಳೆಲ್ಲ ಸಾಲು ಸಾಲಾಗಿ ಬಂದು ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನನಗಂತೂ ನೋಡಿ ಸಖತ್ತು ಖುಷಿಯಾಯಿತು. ಇನ್ನು ಟು ಡೇಸ್ ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಪ್ರಾಕ್ಟೀಸ್ ಕೊಡ್ತಾಯಿದ್ರು. ನಾನಂತೂ ಆಗಲೇ ಟೂ ಇಯರಿಂದ ನೋಡ್ತಾನೆ ಇದ್ದೀನಿ, ತುಂಬ ಖುಷಿಯಾಗುತ್ತೆ. ನಾನಂತೂ ಟೈಮ್ ಇದ್ದರೆ ಒಂದು half an hour one hour ನಿಂತ್ಕೊಂಡು ನೋಡ್ತೀನಿ ಯಾವ ಥರ ಪ್ರಾಕ್ಟೀಸ್ ಕೊಡ್ತಾಯಿದ್ದಾರೆ ಅಂತ. ಈ ಥರ ಎಲ್ಲ ನಮ್ಮ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾರೆ ಅಂದರೆ ಖುಷಿ ಅಲ್ವಾ. ಸೊ ಹಾಗಾಗಿ ನಮ್ಮ ಹೆಣ್ಮಕ್ಳಾಗ್ಬೋದು, ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಎಷ್ಟು ಖುಷಿಯಾಗಿ ಎಷ್ಟು ಎನರ್ಜೆಟಿಕ್ಕಾಗಿ ಮಾಡ್ತಾರೆ ಗೊತ್ತಾ. ನೆಕ್ಸ್ಟ್ ಅಮ್ಮ ಬಂದು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಮಕ್ಕಳನ್ನ. ಅಮ್ಮಂಗೆ ಅದೇ ಖುಷಿ ನೋಡ್ಕೊಂಡು ನಿಂತಿತ್ತು. ಇಲ್ಲಿ ಬಂದು ಪ್ರಾಜೆಕ್ಟ್ ವರ್ಕ್ನ ಎಷ್ಟು ಕ್ಲೀನಾಗಿ ನೀಟಾಗಿ ಮಾಡಿದ್ದಾರೆ ನೋಡಿ ಯಾರು. ನಾನು ನನ್ನ ಮಗನ ಬಿಡೋಕ್ಕೆ ಹೋದಾಗ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಬಂದೆ.
Hi hello, welcome back to my YouTube channel.
ನಿನ್ನೆ ಹೇಳಿದೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಶುಗರ್ ಟೆಸ್ಟಿಗೆ ಅಂತ ಹೇಳಿದೆ, ಬಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಅಮ್ಮನ ಬಸ್ ಹತ್ತಿಸ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ಫ್ರೆಶ್ ಅಪ್ ಆದೆ ನೋಡಿ ಎಷ್ಟು ಸ್ವೆಟ್ ಆಗ್ತಾಯಿದೆ. ಆ್ಯಂಡ್ ಶುಗರ್ ಟೆಸ್ಟ್ ಮಾಡಿಸ್ದೆ ಅಂತ ಹೇಳಿದೆ. ಏನನ್ನು ಏನು ರಿಪೋರ್ಟು ಏನು ಬಂತು ಏನು ಎತ್ತ ಅನ್ನೋದನ್ನ ಹೇಳ್ತೀನಿ. ರಿಪೋರ್ಟ್ ಬಂದು ಆಫ್ಟರ್ ಬಿಫೋರು ಶುಗರ್ ಟೆಸ್ಟ್ ಮಾಡಿಸಿದ್ವಿ, ನಾರ್ಮಲ್ ಬಂದಿದೆ ಪುಣ್ಯ. ಇದುವರೆಗೂ ಇರಲಿಲ್ಲ, ನನಗೆ ಅದೇ ಟೆನ್ಷನ್ ಆಗಿಬಿಟ್ಟಿತ್ತು. ಫಿಫ್ಟೀನ್ ಡೇಸ್ ಆಗಿದೆ ಇನ್ನೂ ಗಾಯ ಒಣಗಿಲ್ಲ ಅನ್ನೋದೇ ಟೆನ್ಷನ್ ಆಗಿಬಿಟ್ಟಿತ್ತು. ಹೋಗಿ ಟೆಸ್ಟ್ ಮಾಡಿಸೋದ್ರಲ್ಲಿ ಗೊತ್ತಾಯಿತು ನಾರ್ಮಲ್ ಇದೆ ಓಕೆ ಅಂತ ಹೇಳಿ. ಮತ್ತು ಏನು ಗ್ರೀನ್ ಕಲರು ಪಸ್ಸೆಲ್ಲ ಇದಾಗಿತ್ತು, ಅದನ್ನು ಒಂದು ಲೇಯರ್ ಚರ್ಮ ತೆಗೆದಿದ್ದಾರೆ ನಿನ್ನೆ. ಇನ್ನು ಒಂದು ನನ್ನ ಪ್ರಕಾರ ಒಂದು ವೀಕ್ ಹತ್ತತ್ರನೇ ಬೇಕು. ಇವಾಗ ಅಮ್ಮ ಊರಿಗೆ ಹೊರಡಬೇಕು ಅಂತ ಹೇಳಿದೆ, ಕಾರಣಾಂತರದಿಂದ ಅಮ್ಮ ಬೇಗ ಹೊರಡ್ತಾ ಇದ್ದಾರೆ. ಅಲ್ಲೂ ಅಯ್ಯ ಅಂದರೆ ನಮ್ಮ ಮಾವ ಏನು ಜೋಳ ಕಡ್ಡಿ ಕಟ್ ಮಾಡೋಕ್ಕೋ ಕೈ ಏನೋ ಸ್ವಲ್ಪ ಏಟ್ ಮಾಡ್ಕೊಂಡಿದ್ದಾರಂತೆ, ಕಟ್ ಮಾಡ್ಕೊಂಡಿದ್ದಾರಂತೆ. ಬಾ ನಮ್ಮ ಬಾವ ಫೋನ್ ಮಾಡಿರು ಮಾರ್ನಿಂಗು, ನಿನ್ನೆನೇ ಕಳಿಸ್ಬೇಕಿತ್ತು ಆ್ಯಕ್ಚುಲಿ ಇವ್ರದ್ದು. ನಿನ್ನೆ ಒಂದು ಲೇಯರ್ ಸ್ಕಿನ್ನೆಲ್ಲ ತೆಗೆದು ಪೇಯ್ನು ಪೇಯ್ನು ಅಂತ ಒದ್ದಾಡೋಕ್ಕೆ ಅಮ್ಮ ಉಳ್ಕೊಂತು, ಇಲ್ಲ ನಿನ್ನೆನೇ ಹೋಗ್ತಾಯಿತ್ತು. ಸೊ ಹೀಗೆ ಈಗ ಅಮ್ಮನಿಗೂ ಹೊರಡ್ತಾ ಇದ್ದಾರೆ. ಇಲ್ಲಾಂದ್ರೆ ಇನ್ನೊಂದು ವೀಕ್ ಹತ್ತತ್ರ ಇಟ್ಕೊಂಡು ಕಳಿಸ್ತಾ ಇದ್ವಿ. ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಹಿಂಗಾಗಿದೆ. ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ನಾಳೆ ನಾಡಿದ್ದಲ್ವ, ಸೊ ಇಲ್ಲೂ ಪ್ರಾಕ್ಟೀಸು ನಡೀತಾ ಇದೆ. ತುಂಬ ವಾಯ್ಸ್ ಕೇಳಿಸ್ತಾ ಇದೆ, ಸಾರಿ ಡಿಸ್ಟರ್ಬ್ ಆದರೆ. ಸೊ ಹಿಂಗಿದೆ. ಒಟ್ಟು ಶುಗರ್ ನಾರ್ಮಲ್ ಬಂದಿದೆ, ಹ್ಯಾಪಿ. ಇವಾಗ ಅಮ್ಮನ ಡ್ರಾಪ್ ಮಾಡಿ ಸ್ವಲ್ಪ ಮನೆಗೆ ಹೂವು, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹೂವು ಎಲ್ಲ ತರಬೇಕು, ತೊಗೊಂಡು ಬರೋಣ ಅಂತೇಳಿ ನೇತ್ರ ಬಂದಿದ್ದಾಳೆ, ನೇತ್ರ ಹಸ್ಬೆಂಡ್ ಬಂದಿದ್ದಾರೆ. ನಾವು ನಾಲ್ಕು ಜನನೂ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದೀವಿ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ತುಂಬ ಡಿಸ್ಟರ್ಬೆನ್ಸ್ ಇದೆ ಸ್ಕೂಲ್ದು, ಇಲ್ಲಾಂದರೆ ಹಾಕ್ತಾಯಿದೆ. ನಾನು ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿ ಬಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದ್ದೀನಿ. ಟೀಗೆ ಇಕ್ಕಿದ್ದೀನಿ, ಟೀ ಕೊಟ್ಬಿಟ್ಟು ಅಮ್ಮನ ಕರ್ಕೊಂಡು ಹೊರಟು ಬಿಟ್ಟು ಹೋಗಿ ಬಿಟ್ಬಿಟ್ಟು ಬರೋಣ ಅಂತ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಓಕೆ, let's go, ಬನ್ನಿ.
ನಾನು ನೇತ್ರ ಪ್ರತಿ ವರ್ಷ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಡು ಬರ್ತಾಯಿದ್ವಿ. ಈ ಸತಿ ಚೇಂಜಸ್ಸು ಅಂದರೆ ನೇತ್ರ ಹಸ್ಬೆಂಡು ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಬಂದಿದ್ದರು. ನಾನು ಅವಳು ಟೂ ವೀಲರಲ್ಲಿ ಹೋಗ್ಬಿಟ್ರೆ ನಮಗೆ ಎಷ್ಟು ಹೊತ್ತು ಬೇಕೋ ಅಷ್ಟೊತ್ತು ಶಾಪಿಂಗ್ ಮಾಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಏನೋ ಮಾತಾಡಿಕೊಂಡು ಕೂತಿದ್ವಿ. ಟೀ ಕೊಟ್ಟೆ ಅಲ್ವಾ, ಟೀ ಕುಡ್ಕೊಂಡು ಏನೋ ಹೇಳ್ತಾಯಿದ್ರು ಅವರು, ಕಾಮಿಡಿ ಮಾಡ್ಕೊಂಡು ಹಾಗೆ ಮಾತಾಡ್ತಾಯಿದ್ವಿ. ಈಗ ನೋಡಿ ಇಳ್ಕೊಂಡು ಹೋಗ್ತಿದ್ದೆ. ನೇತ್ರಗೂ ಪಾಪ ಟೂ ಡೇಸಿಂದ ಜ್ವರ ಬಂದಿತ್ತಂತೆ, ಅವಳು ಫುಲ್ಲು ಡಲ್ಲಾಗ್ಬಿಟ್ಟಿದ್ಲು. ನಾನು ವೀಡಿಯೋನು ಮಾಡ್ಕೊಂಡು ಬರ್ತಾ ಇದ್ದಿದ್ದಕ್ಕೆ ಜಸ್ಟ್ ಹಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ಫುಲ್ ಡಲ್ಲಾಗಿ ಹೋಗಿದ್ಲು. ಕೆಲಸ ಜಾಸ್ತಿ ಆಗಿರೋದ್ರಿಂದ ಅವಳು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಹಿಂಗಾಯಿತು. ಫೈನಲಾಗಿ ಅಮ್ಮನ ಕರ್ಕೊಂಡು ಬಸ್ ಹತ್ಸೋಕ್ಕೆ ಅಂತ ಹೇಳಿ ಹೊರಟ್ವಿ. ಅಮ್ಮ ಬಂದು ಆಗಲೇ ಲೆವೆನ್ ಡೇಸ್ ಆಯಿತು, ಇನ್ನು ಸ್ವಲ್ಪ ದಿನ ಇರೋದು. ನಮ್ಮ ಮಾವ ಸ್ವಲ್ಪ ಕೈ ಏಟ್ ಮಾಡ್ಕೊಂಡಿರೋದ್ರಿಂದ ಹೊರಟರು ಅಂತಲೇ ಹೇಳ್ಬೋದು. ಬೇಜಾರಾಗ್ತಾಯಿತ್ತು, ಖುಷಿ ಖುಷಿಯಾಗಿತ್ತು ಪಾಪ ಅಮ್ಮ ಹೊರಡ್ತಾ ಇದ್ದಾರೆ. ಫೈನಲಾಗಿ ಅಮ್ಮಂಗೆ ಬಾಯ್ ಮಾಡಿ ಬಸ್ ಹತ್ತಿಸಿ ನಾವು ಮಾರ್ಕೆಟ್ ಕಡೆಗೆ ಹೊರಟಿದಂಥದ್ದು.
ಯಾರೋ ಜೊತೇಲಿದ್ದು ಸಡನ್ನಾಗಿ ಹೋಗ್ತಾರೆ ಅಂದರೆ ಸಖತ್ತು ಬೇಜಾರಾಗುತ್ತೆ. ಸೊ ಹಾಗೆ ನಾನು ಇವಾಗ ಮಾರ್ಕೆಟ್ ಅಂದರೆ ನಾನು ನಿಯರೆಸ್ಟು ಸುಂಕದಕಟ್ಟೆ ಮಾರ್ಕೆಟ್ ಕಡೆ ಬಂದಿದ್ದೀನಿ. ಟೈಮು ಏನಿಲ್ಲ ಅಂದರೂ ಟ್ವೆಲ್ ಓ ಕ್ಲಾಕ್ ಟ್ವೆಲ್ ತರ್ಟಿ ಅಷ್ಟೇ ಆಗಿದ್ದಿದ್ದು. ಆಲ್ರೆಡಿ ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಹೆಂಗೆ ಮಲ್ಗೆ ಹೂವು ಆಂಟಿ, ಮಲ್ಗೆ ಹೂವು ಹೆಂಗೆ?
ನನಗೆ ವೀಡಿಯೋ ಮಾಡಿಕೊಂಡು ಹಿಂಗೆಲ್ಲ ಬರೋಕ್ಕೆ ಸ್ವಲ್ಪ ಮುಜುಗರ, ಯಾರು ಏನು ಅನ್ಕೊತಾರೆ ಏನೋ ಅಂತ. ನಮ್ಮ ಮನೆಯವ್ರು ಬೇರೆ ರೇಗಿಸ್ತಿರ್ತಾರೆ, ಕ್ಯಾಮ್ರಾನ ಹೆಂಗೆ ಇಟ್ಕೊಂಡು ಹೋಗ್ತಿದ್ವಿ, ಎಲ್ಲರೂ ಕಿತ್ಕೊಂಡು ಹೋದ್ರೆ ಸರಿ ಹೋಯ್ತದೆ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ.
ಬಳೆ ತತ್ತಿ ನೀನು?
ಸೊ ಹಾಗಾಗಿ ನಾನು ಸೇಫ್ಟಿಯಾಗಿ ಹಿಂಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಬಳೆ ನಾನು ತೊಟ್ಕೊಳಕ ಗ್ರೀನ್ ಕಲರ್ ತಗೋತೀನಿ ಒಂದು ಎರಡು ಡಜನ್.
ನೆಕ್ಸ್ಟು ನಾನು ಒಂದು ಎರಡು ಡಜನ್ ಬಳೆ ತೊಗೊಂಡೆ.
ಬರಂಬ ಹಾಕಿಂದ.
ಅಲ್ಲಿಂದ ಮನೆ ಕಡೆ ಬಂದ್ವಿ. ನಾನಿವಾಗ ನೆಕ್ಸ್ಟು ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಈ ಥರದ ಪ್ಲೇಟ್ಸ್ ಎಲ್ಲ ಲಾಸ್ಟ್ ಟೈಮ್ ಚಿಕ್ಕಪೇಟೆಯಲ್ಲೇ ತಂದಿದ್ವಿ. ನಮಗೇನು ಈ ಥರದ್ದೆಲ್ಲ ನೆಸೆಸಿಟಿ ಇಲ್ಲ. ನಾನು ವಿಡಿಯೋದಲ್ಲೇ ಕ್ಲಾರಿಫೈ ಮಾಡ್ತಾಯಿದ್ದೀನಿ, ನಾನು ಲಕ್ಷ್ಮಿ ಎಲ್ಲ ಕೂರಿಸಲ್ಲ, ಜಸ್ಟ್ ಮನೇಲಿ ಪೂಜೆ ಮಾತ್ರ ಮಾಡ್ತೀವಿ. ಏನು ಎತ್ತ ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ ನಾನು. ನೆಕ್ಸ್ಟು ಮಿಕ್ಸ್ ಹಣ್ಣು ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಎಷ್ಟು ಡಿಫ್ರೆನ್ಸ್ ಆಗ್ಬೋದು, ಫ್ಲವರ್ಸ್ ಆಗ್ಬೋದು.
ಫ್ರೂಟ್ಸ್.
ಈ ಮಲ್ಲಿಗೆ ಹೂವು ವಿಷಯಕ್ಕೆ ಬಂದ್ರಂತೂ ಕೆ ಜಿ ಒಂದು ಸಾವಿರದ ಆರುನೂರು ರೂಪಾಯಿನೇ ಹೇಳ್ತಾಯಿದ್ರು. ಕಾಲು K G four hundred rupees ಹೇಳ್ತಾಯಿದ್ರು. ನೂರು ಗ್ರಾಮ್ ಎಲ್ಲ ಕೊಡಲ್ಲ ಅಂತ ಹೇಳ್ತಾಯಿದ್ರು. ಕಾಲು ಕೆ ಜಿಯೇ ಅರ್ಧ ಕೆ ಜಿಯವರೇ ಜಾಸ್ತಿ ಜನ ಇದ್ದರು. ಹಾಗಾಗಿ ನಾವು ಮಲ್ಲಿಗೆ ಹೂವು ಒಂದು ತೊಗೊಳ್ಳಿಲ್ಲ. ನೇತ್ರ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ಲು, ನಾನೇನು ತರಕಾರಿ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಹೂವು ಸ್ವಲ್ಪ ಹಣ್ಣು ಅದು ಇದು ಈ ಥರದ್ದು ಎಲೆ ಅಡಿಕೆ ಈ ಥರದ್ದು ಏನೇನೋ ತೊಗೊಂಡು ಬಂದಿದ್ದಂಥದ್ದು. ಹೂವು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಹಾಫ್ ಹಾಫ್ ಕೆ ಜಿ ತೊಗೊಂಡು ಬಂದೆ. ರೋಸ್ ಹಾಫ್ ಕೆ ಜಿ, ಸೇವಂತಿಗೆ ಹಾಫ್ ಕೆ ಜಿ ತೊಗೊಂಡು ಬಂದೆ. ನಾನು ಹಾರ ಕೂಡ ಹಾಕಿದೆ, ಬಟ್ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ನಾನು ದೇವ್ರಿಗೆ ಮುಡಿಸ್ತೀನಲ್ವ, ಅವತ್ತು ನೋಡ್ಬೋದು ನೀವು ನಾನು ಯಾವ ಥರ ಹಾರ ಕಟ್ಟಿದ್ದೆ ಅನ್ನೋದನ್ನು. ಈ ಜನ ಜಂಗುಳಿಲಿ ಕಾಲಿಕ್ಕಕ್ಕೆ ಆಗ್ತಾಯಿಲ್ಲ ಅಂಥದ್ರಲ್ಲೂ ಬ್ಯುಸಿ ಅಂದರೆ ಏನು ಯಪ್ಪ, ಅಷ್ಟು ಜನ ಬ್ಯುಸಿ ಅನ್ನೋ ಥರ ಆಯಿತು. ಮನೆ ಕಡೆ ಬಂದ್ವಿ. ಮನೆಗೆ ಬಂದು ನಾನು ಸ್ವಲ್ಪ ರಾಗಿ ಹಿಟ್ಟು ಖಾಲಿಯಾಗಿತ್ತು, ರಾಗಿ ಮಿಲ್ ಮಾಡಿಸ್ಕೊಂಡು ಹಾಗೆ ನೀರು ತರೋಣ ಅಂತೇಳಿ ನೇತ್ರ ಅವ್ರ ಮನೆ ಹತ್ರ.
ವೀರಭದ್ರೇಶ್ವರ ಗ್ರಂಥಿಗೆ ಅಂಗಡಿ ಇವತ್ತು ಬೋಲ್ಡಾ?
ಇವತ್ತೇ ಹಾಕಿದ್ದಮ್ಮ, ಇವತ್ತೇ ಹಾಕಿದ್ದು.
ಹೆಂಗ್ ನಡೀತೈತೆ ವ್ಯಾಪಾರ?
ಏನಂತ ಹೇಳ್ಕೊಳಂಗಿಲ್ಲ.
ಇನ್ನ ಓಪನ್ ಮಾಡಿ ಒಂದು ವೀಕ್ ಆಯಿತು, ಆಗಲೇ ಹೇಳ್ಕೊಳಂಗಿಲ್ಲ ಅಂದರೆ ಹೋಯ್ತದೆ.
ಹ್ಮ್ ಇನ್ನೇನು ಸ್ವಲ್ಪ ಸ್ವಲ್ಪ ಆಗ್ತಾ ಇರ್ತ. ಅದೇ ಅದೇ ಓಪನ್ ಇಲ್ಲ ಮಾಡ್ತೀವಿ ನೋಡಿಲಿ. ನೀವೇ ಒಂಚೂರು ಏನೋ ಎಣ್ಣೆ ಹಾಕ್ಬಿಟ್ಟು ಕಲಸ್.
ಆಂಟಿ ಅಂಗಡಿ ಇಟ್ಟಿದ್ರಲ್ವ, ನಾನು ಮಾರ್ಕೆಟ್ಗೆ ಹೋದರೂ ಕೆಲವೊಂದು ಸ್ವಲ್ಪ ಚಿಕ್ಕ ಪುಟ್ಟದ ಐಟಮ್ ತೊಗೋಬೇಕಿತ್ತು. ಸೊ ಆಂಟಿ ಹತ್ರ ತೊಗೊಂಡು ಐಬ್ರೋ ಮಾಡಿಸೋಣ ಅಂದ್ಕೊಂಡು ಬಂದೆ. ನೇತ್ರಂಗೆ ವಿಡಿಯೋ ಮಾಡಿಕೊಂಡು ಹಾಗೆ ರೇಗಿಸ್ತಾ ಇದ್ದೀನಿ ಅವಳನ್ನ. ದಪ್ಪ ಆಯಿತಾ ಸಣ್ಣ ಆಯಿತಾ ಅಂತ ಕೇಳ್ತಾ ಇದ್ದಾಳೆ. ನಮ್ಮ ಹೆಣ್ಮಕ್ಳ ಕಥೆನೇ ಇಷ್ಟ ಅಲ್ವಾ ಹೀಗೆ. ನೆಕ್ಸ್ಟು ಅಲ್ಲಿಂದ ನಮ್ಮನೆ ಫಿಶ್ಶು ಫುಡ್ ಖಾಲಿಯಾಗಿತ್ತು, ಫುಡ್ ತೊಗೊಂಡು ಮನೆ ಕಡೆ ಬಂದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು, ಮಿಕ್ಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching, love you all, bye.